ದೊಡ್ಡ ಹೀರೋಗಳು ಇರೋದು ನಾಲ್ಕು ಜನ ಪಾಪ ಪುನೀತ್ ಒಬ್ರು ನಮಗೆ ಕೈ ಬಿಟ್ಟು ಹೊಟ್ಟೋದ್ರೂ ದೂರ ಇನ್ನೊಂದು ಇನ್ನೊಂದೆಲ್ಲ ನಿಮಗೆ ಗೊತ್ತೇ ಇದೆ ಹೀಗೆ ಏಕೆಂದರೆ ಒಂದು ಚಿತ್ರರಂಗ ನಡಿಬೇಕಾದ್ರೆ ಬೇಕಾದಷ್ಟು ಜನ ನಾವು ಬರೀ ಯಾರೋ ಒಂದು ಹೀರೋ ಪ್ರೊಡ್ಯೂಸರು ಡೈರೆಕ್ಟರ್ ನೋಡ್ತೀವಿ ಇದ್ರ ಹಿಂದೆ ಕೆಲಸ ಮಾಡ್ತಾರಲ್ಲ ಲೈಟ್ ಮ್ಯಾನ್ಗಳು ಒಂದು ಟೈಲರ್ಗಳು ಕಾರ್ಪೆಂಟ್ರುಗಳು ಪೇಂಟರ್ಸು ಡ್ರೈವರ್ಗಳು ಊಟ ಕೊಡೋರು ಪ್ರೊಡಕ್ಷನ್ನವರು ಎಲ್ಲನೂ ಅವ್ರನ್ನೆಲ್ಲ ನೋಡಿಬಿಟ್ರೆ ಭಯ ಬೀರುತ್ತೆ ಮೊನ್ನೆ ನಾನು ಯಾವುದೋ ಎಡಿಟಿಂಗ್ ನನ್ನ ಪಿಕ್ಚರ್ದ ಎಡಿಟಿಂಗ್ ಇದ್ದಾಗ ರಾತ್ರಿ ಮಳೆ ಬಂದುಬಿಡ್ತು ಸರಿ ಪಾಪ ನಮ್ಮ ಡ್ರೈವರು ಬರಲಿಲ್ಲ ಯಾರು ಬರಲ್ಲ ಅವರು ಹೋಗ್ಬಿಟ್ಟು ನಾನು ನಾನು ಹೋಗ್ತೀನಿ ಸರ್ ಅಂದರೆ ಎಲ್ಲೂ ಆಟೋ ಸಿಗ್ಲಿಲ್ಲ ಸರಿ ನಾನೇನು ಮಾಡ್ತೇನೆ ನಾನೇನು ಬಿಡ್ತೀನಿ ಬನ್ನಿ ಅಂತ ಹೋದೆ ಓದೇ ಹೋದೆ ಡ್ರೈವ್ ಮಾಡ್ಕೊಂಡು ಪಾಪ ಅವ್ರು ತೋರಿಸ್ತಾ ತೋರಿಸ್ತಾ ಬೆಂಗಳೂರಿಂದ ಆಚೆ ನಾಲ್ಕು ಕಿಲೋಮೀಟರ್ ಬೆಂಗಳೂರಿಂದ ಆಚೆ ಆ ಮನೆಯಲ್ಲಿ ನೋಡಿಬಿಟ್ಟು ಅವರು ಒಂದು ಸಾವಿರ ಪಿಚ್ಚರ್ ಎಡಿಟ್ ಮಾಡಿದ್ದಾರೆ ಅವರು ಅಂಥವ್ರ ಪರಿಸ್ಥಿತಿ ನೋಡ್ಬಿಟ್ಟು ಏನಪ್ಪ ನಮ್ಮ ಇಂಡಸ್ಟ್ರಿನಲ್ಲಿ ಹೀಗೆ ಬದುಕ್ತಾ ಇದ್ದಾರೆ ದಿನ ಕೆಲಸ ಮಾಡಿದ್ರೆ ಒಂದು ಪಿಕ್ಚರ್ ನಡೆದ್ರೇ ಅವ್ರಿಗೆ ಜೀವನ ಒಂದು ಪಿಕ್ಚರ್ ಇಲ್ಲ ಅಂದರೆ ಜೀವನವೇ ಇಲ್ಲ ಯಾವ ಥರದ್ದು ಗೌರ್ಮೆಂಟಿಂದಾಗಲಿ ಎಲ್ಲಿಂದಾಗಲಿ ಅವರಿಗೆಲ್ಲ ಯಾವ ಸಹಾಯನೂ ಇಲ್ಲ ಇದು ನಿಜವಾದ ಒಂದು ಭಾಳ ಶೋಚನೀಯವಾದ ಸಂಗತಿ ನಾವು ನಾವೆಲ್ಲ ಸೇರಿಕೊಂಡು ಕೆಲಸ ಮಾಡಬೇಕಾಗಿದೆ ಇವತ್ತು ದರ್ಶನ್ ಅವರು ಇಲ್ಲ ಇವು ಒಬ್ಬ ದರ್ಶನ್ ಇದ್ದಿದ್ರೆ ಎಷ್ಟು ಫ್ಯಾಮಿಲಿಗಳು ಊಟ ಮಾಡ್ತಿತ್ತು ಎಷ್ಟು ವರ್ಷಗಳು ನಾವು ನೋಡಿದ್ವಿ ಯಾಕಂದ್ರೆ ಅವೆಲ್ಲ ಒಂಥರ ಬಂಪರ್ ಪಿಕ್ಚರ್ಗಳು ಒಂದು ದಿನ ಶೂಟಿಂಗ್ ಅಂತ ಹೇಳಿದ್ರೆ ಇನ್ನೂರ ಮುನ್ನೂರು ಜನ ಕೆಲಸ ಮಾಡೋ ಅಂತ ಪಿಕ್ಚರ್ಗಳು ಇವತ್ತು ದರ್ಶನ್ ಇಲ್ದಿರೋದು ಇಂಡಸ್ಟ್ರಿಗೆ ದೊಡ್ಡ ಲಾಸ್ ಒಂದ್ ಕಡೆ ಫೈನಾನ್ಷಿಯಲ್ ಟರ್ನ್ ಓವರ್ ಕಷ್ಟ ಇನ್ನೊಂದು ಕಡೆ ಥಿಯೇಟರ್ಗಳಿಗೆ ಪಿಕ್ಚರ್ ಇಲ್ಲ ಇನ್ನೊಂದು ಕಡೆ ಈ ಒಂದು ಐನೂರು ಜನ ಸಾವಿರ ಜನ ಅವ್ರ ಜೊತೆಲಿ ಕೆಲಸ ಮಾಡ್ತಿತ್ತು ಅವ್ರಿಗೆ ಪಾಪ ಜೀವನ ಇಲ್ಲ ಇದೆಲ್ಲ ನೆನೆಸ್ಕೊಂಡಾಗ ಯಾವುದಕ್ಕೂ ಒಂದು ಭಾಳ ಕೆಟ್ಟ ಗ್ರಾಣ ಇಡ್ಕೊಂಡಿದೆ ಕನ್ನಡ ಚಿತ್ರರಂಗಕ್ಕೆ ಹೇಗಿತ್ತು ಹೇಗಾಗಿದೆ ಹೇಗಾಗುತ್ತೆ ಮುಂದೆ ಚೆನ್ನಾಗಾಗುತ್ತೆ ಏಕೆಂದರೆ ಒಂದು ಪ್ರವಾಹ ಬಂದ ಮೇಲೆ ಚೆನ್ನಾಗಿ ಬೆಳೆಗಳೆಲ್ಲ ಆಗೋದು ಈ ಥರ ಒಂದು ಕೆಟ್ಟ ಕಾಲ ಬಂದಿದೆ ಎಲ್ಲನೂ ನಾವು ಸೇರಿಕೊಂಡು ಸಮಯದಿಂದ ಯೂನಿಟಿಯಿಂದ ಒಬ್ಬರನ್ನೊಬ್ಬರು ಬಿಟ್ಕೊಡ್ದೆ ಪ್ರತಿಯೊಬ್ಬರಿಗೂ ನಾವು ಈ ಸಾಥ್ ಕೊಟ್ಟು ಹೋಗಬೇಕು ಕೈ ಕೊಟ್ಟು ಕೈ ಕೊಟ್ಟು ಒಬ್ಬರೊಬ್ಬರನ್ನ ಮೇಲೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಜವಾಬ್ದಾರಿ ಇಂಡಸ್ಟ್ರಿನಲ್ಲಿದೆ ಇವತ್ತು ಅದರಲ್ಲಿ ನಿಜವಾಗ್ಲೂ ಸನತ್ ಕುಮಾರ್ ಇವತ್ತು ಪಿಚ್ಚರ್ ಮಾಡೋಕ್ಕೆ ಹೆದರ್ತಾ ಕೆಲವರು ಹೆಂಗೆ ಸರ್ ಪಿಕ್ಚರ್ ಮಾಡೋದು ಏನು ರಿಲೀಸ್ ಮಾಡೋದು ಏನು ಅಂತ ನಮ್ಮಂಥವ್ರಿಗೆ ಕಟ್ಟ ಇವತ್ತು ಒಂದೊಂದು ಸಲ ಹಾಂ ಸರ್ ಯು ಎ ಆಗಿದೆ ಅಲ್ಲ ಅವರು ಮಾಡ್ತಾ ಇದ್ದಾರೆ ಪಿಕ್ಚರ್ ನಿಜವಾಗ್ಲೂ ಅವ್ರಿಗೆ ಸನತ್ ಕುಮಾರ್ ಅವರು ಈಗ ಐದಾರು ಪಿಕ್ಚರ್ ಮಾಡಬೇಕು ಆ ನಾಲ್ಕು ಪಿಕ್ಚರ್ ಮಾಡಿದ್ದಾರೆ ಸೊ ಆದ್ರಿಂದ ಆ ಧೈರ್ಯಕ್ಕೆ ನಾವು ನಿಜವಾಗಲೂ ಮೆಟ್ಲೇಬೇಕು ಒಂದು ಯಾವುದೇ ಚಿತ್ರನ ನಾವೇನು ಹೇಳೋಕ್ಕಾಗಲ್ಲ ಅದು ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು ಜನರಿಗೆ ಬಿಟ್ಬಿಡ್ಬೇಕು ಏಕೆಂದರೆ ಇದು ಒಂದೇ ಇಂಡಸ್ಟ್ರಿನಲ್ಲಿ ನಾವು ಲಂಚ ಕೊಡದೆ ನಡೆಯೋ ಕೆಲಸ ಅಂದರೆ ಇದು ಒಂದೇ ಯಾಕಂದರೆ ಜನಕ್ಕೆ ನಾವು ಲಂಚ ಕೊಡೋಕ್ಕಾಗಲ್ಲ ನಮ್ಮ ಪಿಚ್ಚರ್ ಚೆನ್ನಾಗಿದೆ ಅಂತೇಳು ಈ ಸೀನ್ ಚೆನ್ನಾಗಿದೆ ಅಂತೇಳು ಅವೆಲ್ಲ ಏನೋ ಈ ಫೇ ಫೇಸ್ಬುಕ್ಕಲ್ಲಿ ಬರ್ಬೋದು ಅದೊಂದು ಟ್ರೆಂಡ್ ಇದೆ ಅದೊಂದು ಟ್ರೆಂಡ್ ಹೋಗುತ್ತೆ ಯಾಕಂದರೆ ನನಗೆ ಯಾರೋ ಹೇಳ್ತಿದ್ರು ಸರ್ ಇವಾಗ ಪಿಕ್ಚರ್ ಮಾಡಿದ್ರೆ ಮೂರು ಜನ ಮೂರು ದಿವಸ ಆಡಿಯನ್ಸ್ಗೆ ಕರ್ಕೊಂಬರಕ್ಕೂ ಒಂದು ಟೀಮ್ ಎಲ್ಲ ಇದೆ ಸರ್ ಅದಕ್ಕೆ ರೆಡಿ ಮಾಡಬೇಕಂದ್ರೆ ಅಂತ ಪಿಕ್ಚರ್ ಮಾಡೋದೇ ಬೇಡ ಹಾಂ ಇರೋಕೆ ಇದೆ ಬರದೇ ಇದೆ ಈ ಥರದೆಲ್ಲ ಇದೆಲ್ಲ ಒಂದು ಈ ಎವಲ್ಯೂಷನ್ ಅಂತ ಹೇಳ್ತೀವಿ ಆ ಅಲ್ಲಿ ಇದೆಲ್ಲ ನಡೀತಾ ಇದೆ ಬಟ್ ಯಾವುದೇ ಮನುಷ್ಯನಿಗೆ ನಾವು ಫೋರ್ಸ್ ಮಾಡಿ ಈ ಪಿಕ್ಚರ್ ಚೆನ್ನಾಗಿದೆ ಅಂತ ಹೇಳು ಅಂತ ಆಗತ್ತೆ ಇಲ್ಲ ಅಲ್ಲಿ ಒಂದು ಮಾತ್ರ ಅವ್ನ ಅವನ ನಿರ್ಧಾರನ ಅವನಿಗೆ ಅದು ಎರಡು ಗಂಟೆ ನೋಡ್ತಾನೆ ಸಿನಿಮಾ ಅದು ಯಾವ್ದು ಹಿಡಿಸುತ್ತೆ ಏನು ಹಿಡಿಸುತ್ತೆ ಯಾರಿಗೂ ಟಾಟಾಗೋ ಗೊತ್ತಿಲ್ಲ ಬಿರ್ಲಾಗೋ ಗೊತ್ತಿಲ್ಲ ರಿಲಯನ್ಸ್ನಾಗೂ ಗೊತ್ತಿಲ್ಲ ಯಾಕಂದರೆ ಗೊತ್ತಿದ್ರು ಅವೆಲ್ಲ ಇಲ್ಲೇ ಇರ್ತಿದ್ರು ಅಂದರೆ ಈ ಥರ ಗೊತ್ತಿಲ್ಲದೆ ಇರೋ ಒಂದು ವ್ಯಾಪಾರದಲ್ಲಿ ನಾವು ಮಾಡ್ತೀವಿ ಅಂತ ಬರೋದಿದೆಯಲ್ಲ ಸಮುದ್ರಕ್ಕೆ ಮೀನ ಹಿಡಿಯೋಕೆ ಹೋಗ್ತೀವಿ ಅಂದರೆ ನೀನು ಇದೆ ಅಂತ ಗೊತ್ತು ಇಲ್ಲ ಹಂಗಲ್ಲ ನೀನಿದೆಯೋ ಏನಿದೆಯೋ ಗೊತ್ತಿರೋಲ್ಲ ಅಂತ ಒಂದು ಪಿಕ್ಚರ್ ಮಾಡಿ ನಾವು ಧೈರ್ಯದಿಂದ ನುಗ್ತೀವಿ ಆ ಧೈರ್ಯಕ್ಕೆ ಮೆಚ್ಚಬೇಕು ಅದು ಶನತ್ ಕುಮಾರ್ ಅವ್ರ ಧೈರ್ಯಕ್ಕೆ ದೇವರು ಒಳ್ಳೇದು ಮಾಡಲಿ ಇನ್ನೂ ಹೆಚ್ಚಿನ ಚಿತ್ರಗಳು ಮಾಡಿ బేకద జనకి ఊట ఆతారా అదొడ్డ నిజవాలు ఒక ప్రొడ్యూసర్న రాజ్ కుమార్ హేగ అన్నదాత అంతరు నిజవాల్ూ ప్రొడ్యూసర్ మనయంగా ఒక ఇప్ప మనూ నడి ఒక వర్షం అదే భాళ్య ఒళ్ేదా ఈ నిన్ననే నిన్నే అన్న సాంగు అదన నోడో నోడ్బుట్టు ఆల్ ది బెస్ట్ విషస్ చన హిట్గా హాడు తుంబ హిట్ థ్యాంక్ యూ